ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಜ್ಯೋತಿಷಿ ಶಿವಪ್ರಸಾದ್ ಭಾರದ್ವಾಜ್. ಇವತ್ತಿನ ಸಂಚಿಕೆಯಲ್ಲಿ ನಾವು ಮಾತನಾಡುತ್ತಿರುವಂತಹ ವಿಷಯ ಅದು ಆನ್ಲೈನ್ ಗೇಮ್ಗಳಿಗೆ ವಿದ್ಯಾರ್ಥಿಗಳು ಬಲಿಯಾಗ್ತಾ ಇರತಕ್ಕಂತಹ ವಿಚಾರ. ಕೇವಲ ವಿದ್ಯಾರ್ಥಿಗಳು ಅಲ್ಲ, ಇವತ್ತಿನ ಯುವಕರು ಕೂಡ ಆನ್ಲೈನ್ ಗೇಮ್ಗಳಲ್ಲಿ, ಆನ್ಲೈನ್ ಗ್ಯಾಮ್ಲಿಂಗ್ಗಳಲ್ಲಿ, ಬೆಟ್ಟಿಂಗ್ಗಳಲ್ಲಿ ದುಡ್ಡನ್ನು ತೊಡಗಿಸಿಕೊಂಡು ಸಾಕಷ್ಟು ಜನ ಪ್ರಾಣವನ್ನು ಕಳೆದುಕೊಳ್ತಾ ಇರತಕ್ಕಂಥದ್ದನ್ನು ನಾವು ಕಾಣಬಹುದಾಗಿದೆ. ಇವತ್ತು ನಾನು ಈ ವಿಡಿಯೋವನ್ನು ಮಾಡುವುದಕ್ಕೆ ಏನು ಉದ್ದೇಶ ಅಂತ ಹೇಳಿದರೆ, ಪ್ರತಿಯೊಬ್ಬ ಮನುಷ್ಯನೂ ಕೂಡ ತನಗೆ ಕಷ್ಟಗಳು ಬಂದಾಗ ಅದು ವೈದ್ಯರ ಹತ್ತಿರ, ವಕೀಲರ ಹತ್ತಿರ ಹಾಗೂ ಜ್ಯೋತಿಷ್ಯರ ಹತ್ತಿರ ಹೋಗುವುದು ಸರ್ವೇ ಸಾಮಾನ್ಯ. ಅದೇ ರೀತಿ ನಮ್ಮ ಕಚೇರಿಗೆ ಕೂಡ ಸಾಕಷ್ಟು ಜನ ಪೋಷಕರು ಬರ್ತಾರೆ. ನಮ್ಮ ಮಕ್ಕಳು ಆನ್ಲೈನ್ ಗೇಮಿಂಗ್ಗಳಲ್ಲಿ ತೊಡಗಿಕೊಂಡಿದ್ದಾರೆ, ಆನ್ಲೈನ್ ಬೆಟ್ಟಿಂಗ್ಗಳನ್ನು ಮಾಡ್ತಾ ಇದ್ದಾರೆ, ಆದರೆ ನಮಗೆ ಗಮನಕ್ಕೆ ಬಂದದ್ದು ಇತ್ತೀಚೆಗೆ ಅಂತ. ಆದರೆ ಇದಕ್ಕೆ ಏನು ಮಾಡಬಹುದು ನಾವು? ಸಾಮಾನ್ಯವಾಗಿ ಕೊರೋನಾದ ನಂತರ ಎರಡು ಸಾವಿರದ ಇಪ್ಪತ್ತನೇ ಇಸವಿಯ ನಂತರ ಈ ಒಂದು ಸಮಸ್ಯೆಯಲ್ಲಿ ತೊಡಗಿಕೊಳ್ತಾ ಇರತಕ್ಕಂಥದ್ದು ಜಾಸ್ತಿ ಆಗ್ತಾ ಇದೆ. ಯಾಕೆ ಅಂತ ಕೇಳಿದರೆ, ಈ ಕೊರೋನಾದ ಸಮಯದಲ್ಲಿ ನಮಗೆ ಆನ್ಲೈನ್ ಕ್ಲಾಸ್ಗಳ ನೆಪದಲ್ಲಿ ವಿದ್ಯಾರ್ಥಿಗಳ ಕೈಗೆ ಮೊಬೈಲ್ ಸಿಕ್ಕಿತ್ತು. ಅದರ ನಂತರ ವಿದ್ಯಾರ್ಥಿಗಳು ಆನ್ಲೈನ್ ಕ್ಲಾಸ್ ಇದೆ ಅಂತ ಹೇಳತಕ್ಕಂತಹ ಕೆಲವೊಂದು ಸುಳ್ಳುಗಳನ್ನು ಹೇಳಿಕೊಂಡು ಆನ್ಲೈನ್ ಗೇಮ್ಗಳಲ್ಲಿ ತೊಡಗಿಕೊಳ್ತಾ ಇದ್ದಾರೆ. ಅದೇ ರೀತಿ ಪೋಷಕರ ಎ ಟಿ ಎಂ ಕಾರ್ಡ್ಗಳನ್ನು ಉಪಯೋಗ ಮಾಡಿಕೊಂಡು ಅವುಗಳ ಮುಖಾಂತರ ಪಾಸ್ವರ್ಡ್ಗಳನ್ನು ಹಾಕಿಕೊಂಡು ಅಲ್ಲಿಂದ ಕೂಡ ಹಣವನ್ನು ತೊಡಗಿಸಿಕೊಂಡು ಅಲ್ಲಿ ಆನ್ಲೈನ್ ಗೇಮ್ಗಳನ್ನು ಆಡುವಂಥದ್ದು ಮತ್ತು ಅಲ್ಲಿ ಆಡ್ತಾ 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 ಮಕ್ಕಳು ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ, ಆ ಚಟಕ್ಕೆ ಒಳಗಾಗಿದ್ದಾರೆ. ಒಂದು ಬಾರಿ ಆನ್ಲೈನ್ ಗೇಮಿಗೆ ಒಬ್ಬ ತೊಡಗಿಕೊಂಡ್ರೆ ಅಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಸ್ವಲ್ಪವೇ ಸ್ವಲ್ಪ ಹಣವನ್ನು ತೊಡಗಿಸಿದಾಗ ಅಲ್ಲಿ ದುಪ್ಪಟ್ಟು ಅಥವಾ ಮೂರು ಪಟ್ಟು ನಾಲ್ಕು ಪಟ್ಟು ಹಣದ ಆಸೆಯನ್ನು ಒಡ್ಡಿ ಅಲ್ಲಿ ಆ ಆ್ಯಪ್ಗಳನ್ನು ನಿರಂತರವಾಗಿ ಉಪಯೋಗ ಮಾಡಿಕೊಳ್ಳುವ ಹಾಗೆ ಮಾಡ್ತಾರೆ. ಅದರ ನಂತರ ಆ ಒಂದು ಆ್ಯಪ್ಗಳಲ್ಲಿ ಆಡ್ತಾ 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 ಈಚೆಯಿಂದಲೇ ಹಣ ಆಚೆಗೆ ಹೋಗ್ತದೆ ಹೊರತು ಆಚೆಯಿಂದ ಹಣ ಇವರಿಗೆ ಲಾಭವಾಗಲಿ ಅಥವಾ ಯಾವುದೇ ರೀತಿಯ ಪ್ರಯೋಜನವಾಗಲಿ ಖಂಡಿತ ಬರುವುದಿಲ್ಲ. ಆದರೆ ಇಲ್ಲಿ ನಾವು ಗಮನಿಸಬೇಕಾದ ವಿಚಾರ, ಮಕ್ಕಳು ಶಾಲೆಯಿಂದ ಬಂದ ನಂತರ ಅಥವಾ ರಜಾ ದಿನಗಳಲ್ಲಿ ಯಾವ ರೀತಿಯಲ್ಲಿ ಮೊಬೈಲನ್ನು ಉಪಯೋಗ ಮಾಡ್ತಾರೆ ಅಂತ ಹೇಳುವಂಥದ್ದು. ಮನೆಯಲ್ಲಿ ಇದ್ದರೆ ಇಲ್ಲಿ ರೇಂಜ್ ಸಿಗೋದಿಲ್ಲ ಅಥವಾ ಇಲ್ಲಿದ್ದರೆ ನಮಗೆ ಡಿಸ್ಟರ್ಬೆನ್ಸ್ ಆಗ್ತದೆ ಅಂತ ಹೇಳಿಕೊಂಡು ಸಾಮಾನ್ಯವಾಗಿ ಹೊರಗಿನ ಪ್ರದೇಶದಲ್ಲಿ ಫ್ರೆಂಡ್ಸ್ಗಳ ಒಟ್ಟಿಗೆ ಸೇರಿಕೊಂಡು ಅಥವಾ ಏಕಾಂತವಾದ ಸ್ಥಳದಲ್ಲಿ ಗುಡ್ಡ ಪ್ರದೇಶದಲ್ಲೆಲ್ಲ ಕೂತ್ಕೊಂಡು ಗೇಮಿಂಗಲ್ಲಿ ಆಡ್ತಾ ಇರ್ತಾರೆ. ಆಟ ಆಡ್ತಾ ಆಟ ಆಡ್ತಾ ಅವರಿಗೆ ಊಟ ಬೇಡ, ನಿದ್ರೆ ಬೇಡ, ಹಸಿವೆ ಇಲ್ಲ, ಒಂದೊಂದೇ ಸಮಸ್ಯೆಗೆ ಒಳಗಾಗ್ತಾರೆ. ಕೊನೆಗೆ ಒಂದು ದಿನ ತಮ್ಮ ಜೀವನವೇ ನಮಗೆ ಬೇಡ ಅಂತ ಹೇಳುವಂತಹ ನಿರ್ಧಾರಕ್ಕೆ ಬರ್ತಾರೆ. ಯಾಕೆ ಅಂತ ಹೇಳಿದರೆ, ಒಂದು ಕಡೆಯಿಂದ ಹಣ ಖಾಲಿಯಾಗಿರ್ತದೆ, ಇನ್ನೊಂದು ಕಡೆಯಿಂದ ಮನಸ್ಸಿನ ಶಕ್ತಿ ವೀಕ್ ಆಗಿರ್ತದೆ. ಒಬ್ಬ ಮನುಷ್ಯನ ಮನಸ್ಸು ಎಷ್ಟೊಂದು ಪವರ್ಫುಲ್ ಅಂತ ಹೇಳಿದರೆ ತುಂಬಾ ಪವರ್ಫುಲ್. ಇವತ್ತು ಜಗತ್ತಿನ ಅದ್ಭುತಗಳಲ್ಲಿ ಬಹಳಷ್ಟು ನಾವು ನೋಡಬಹುದು. ವಿಶ್ವೇಶ್ವರಯ್ಯನಂತಹವರ ಬಹಳಷ್ಟು ದೊಡ್ಡ ವಿಜ್ಞಾನಿಗಳು ಅಥವಾ ಅಂತಹ ಒಬ್ಬ ಇಂಜಿನಿಯರು ಒಂದು ಕನ್ನಂಬಾಡಿಯಂತಹ ಅಣೆಕಟ್ಟನ್ನು ಕಟ್ಟಬೇಕಾದರೆ, ಒಂದು ಬಲ್ಬನ್ನು ಕಂಡು ಹಿಡಿಬೇಕಾದರೆ, ಅಥವಾ ಇನ್ನೊಬ್ಬರು ವಿಜ್ಞಾನಿ ಯಾವುದೋ ಒಂದು ಸ್ಯಾಟಲೈಟನ್ನು ಉಡಾವಣೆ ಮಾಡಬೇಕಾದರೆ ಮನುಷ್ಯನ ಮನೋಶಕ್ತಿಯಿಂದ ಅಲ್ಲದೆ ಅದು ಕೇವಲ ಬೇರೆ ಯಾವುದು ತಾಂತ್ರಿಕ ಶಕ್ತಿ ಅಲ್ಲ. ತಾಂತ್ರಿಕ ಶಕ್ತಿಯು ರೂಪುಗೊಳ್ಳಬೇಕು ಅಂತಾದರೆ ಈ ಜಗತ್ತಿನ ಈ ಪಂಚತತ್ವಗಳನ್ನು ಒಂದುಗೂಡಿಸಿಕೊಂಡು ಅಲ್ಲಿ ಹೊಸ ಐಡಿಯಾಗಳು, ಅಲ್ಲಿ ಹೊಸ ಟೆಕ್ನಾಲಜಿಗಳು ಬರಬೇಕು ಅಂತಾದರೆ ಇವತ್ತಿನ ಯುವ ಜನರ ಮನಸ್ಸು ಬಹಳ ಅಗತ್ಯ. ಇವತ್ತು ಮನೋಶಕ್ತಿ ಅಂತ ಹೇಳುವಂಥದ್ದು, ಯುವ ಸಂಪತ್ತು ಅಂತ ಹೇಳುವಂಥದ್ದು ಅದು ದೇಶಕ್ಕೆ ಅಥವಾ ಈ ಪ್ರಪಂಚಕ್ಕೆ ಉಪಯೋಗ ಆಗಬೇಕೇ ಹೊರತು ಅಂತಹ ಆನ್ಲೈನ್ ಗ್ಯಾಂಬ್ಲಿಂಗ್ನಂತಹ ಆಟಗಳಲ್ಲಿ ತೊಡಗಿಸಿಕೊಂಡು ಅವುಗಳಲ್ಲಿ ಅದು ಆಚೆಗೆ ಅದು ಮರೆತು ಹೋಗುವಂತಹ ವಿಚಾರ ಆಗಬಾರದು. ಇಂತಹ ಒಬ್ಬ ಯುವಕ ಇದ್ದ, ಇಂತಹ ಒಬ್ಬ ಯುವತಿ ಇದ್ಲು, ಇವತ್ತು ಅವಳು ಒಂದು ಒಳ್ಳೆಯ ಹೆಸರು ಮಾಡಿದ್ದಾನೆ, ಹೆಸರು ಮಾಡಿದ್ದಾಳೆ ಅಂತ ಹೇಳಿ ಬರಬೇಕೇ ಹೊರತು ಇವತ್ತು ಇನ್ಯಾವುದೋ ಚಟುವಟಿಕೆಗಳಲ್ಲಿ ಸಮಾಜಘಾತುಕವಾದಂತಹ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳುವಂಥದ್ದು, ಆನ್ಲೈನ್ ಗೇಮ್ಗಳಲ್ಲಿ ತೊಡಗಿಕೊಳ್ಳುವಂಥದ್ದು ಆದರೆ ಅದು ಮನ ಮನಸ್ಸಿನ ಶಕ್ತಿಯ ನಷ್ಟ, ದೈಹಿಕ ಶಕ್ತಿಯ ನಷ್ಟ, ದೇಹ ದುರ್ಬಲ ಆಗ್ತದೆ, ಮನಸ್ಸು ದುರ್ಬಲ ಆಗ್ತದೆ, ಜೊತೆಗೆ ಮನೆಯ ಅಥವಾ ಆ ವ್ಯಕ್ತಿಯ ಸಂಪೂರ್ಣವಾದ ಆರ್ಥಿಕ ಚಟುವಟಿಕೆಗಳ ದುರ್ಬಲತೆ ಆಗ್ತದೆ. ಯಾವುದೇ ರೀತಿಯ ಪ್ರಯೋಜನಕ್ಕೆ ಬರುವುದಿಲ್ಲ. ಆ ವ್ಯಕ್ತಿಯೇ ಕೊನೆಗೆ ನಿಷ್ಪ್ರಯೋಜಕ ವ್ಯಕ್ತಿಯಾಗ್ತಾನೆ. ಆ ವ್ಯಕ್ತಿಗೆ ತನಗೆ ಯಾವಾಗ ಅರಿವಾಗ್ತದೆ, ತಾನೊಬ್ಬ ನಿಷ್ಪ್ರಯೋಜಕ ವ್ಯಕ್ತಿ, ನನಗೆ ಇದು ಪ್ರಯೋಜನ ಇಲ್ಲ ಅಂತ ಹೇಳಿ ಯಾವಾಗ ಅರಿವಾಗ್ತದೆ, ಅಲ್ಲಿಗೆ ಮನುಷ್ಯ ಏನು ಮಾಡ್ತಾನೆ, ತನಗೆ ತನ್ನ ಜೀವನ ಬೇಡ ಅಂತ ಹೇಳಿ ಒಂದಿನ ನಿರ್ಧಾರಕ್ಕೆ ಬಂದು ಆತ್ಮಹತ್ಯೆಗೆ ಶರಣಾಗುವಂತಹ ಪ್ರಸಂಗಗಳು ಎದುರಾಗ್ತವೆ. ಇವತ್ತು ನಮ್ಮ ಕಚೇರಿಗೆ ಬಂದಿರತಕ್ಕಂತಹ ವಿದ್ಯಾರ್ಥಿಗಳನ್ನೇ ಗಮನಿಸಿದರೆ ಒಂದು ರೀತಿಯಲ್ಲಿ ಮಂಕಾಗಿದ್ದಾರೆ ಅವರು. ಯಾವುದೇ ರೀತಿಯ ಪ್ರಶ್ನೆಗಳನ್ನು, ಗಣಿತ ವಿಜ್ಞಾನದ ಯಾವುದೇ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡುವುದಕ್ಕೆ ಸಿದ್ಧರಿಲ್ಲ. ಅವರ ಒಂದು ಯೋಚನಾ ಲಹರಿ ಅವರಿಗೆ ಯಾವ ರೀತಿ ಯೋಚನೆ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಮನಸ್ಸಿನ ಕಂ ಸಂಪೂರ್ಣವಾದ ಶಕ್ತಿಯನ್ನು ಅವರು ಕಳ್ಕೊಂಡಿದ್ದಾರೆ. ಆದ್ದರಿಂದ ನಾನು ಹೇಳುವಂಥದ್ದಿಷ್ಟೇ, ಈ ಆನ್ಲೈನ್ ಗ್ಯಾಂಬ್ಲಿಂಗ್ಗಳ ಬಗ್ಗೆ, ಆನ್ಲೈನ್ ಗೇಮ್ಗಳ ಬಗ್ಗೆ ನಾನು ವಿಶೇಷವಾದ ಒಂದೊಂದೇ ಒಂದೊಂದೇ ಸಂಚಿಕೆಗಳನ್ನು ಮಾಡ್ತಾ ಹೋಗ್ತೇನೆ. ಈ ಸಂಚಿಕೆಗಳ ಮುಖಾಂತರ ಯಾವ ರೀತಿ ಆನ್ಲೈನ್ ಗೇಮ್ಗಳಲ್ಲಿ ತೊಡಗಿಕೊಳ್ತಾರೆ ಮತ್ತು ಆ ವಿದ್ಯಾರ್ಥಿಗಳ ಒಂದು ಗುಣಲಕ್ಷಣಗಳು ಹೇಗಿರ್ತವೆ ಮತ್ತು ಆ ಒಂದು ಗುಣಲಕ್ಷಣಗಳನ್ನು ಹೊಂದಿದಂತಹ ವಿದ್ಯಾರ್ಥಿಗಳು ಆನ್ಲೈನ್ ಗೇಮಿಂಗ್ಗಳಲ್ಲಿ ತೊಡಗಿಕೊಂಡಿದ್ದರೆ ಅವರನ್ನು ಅದರಿಂದ ಬಿಡಿಸಿ ಹೊರತರುವಂತಹ ಪ್ರಯತ್ನವನ್ನು ನಾವೆಲ್ಲರೂ ಮಾಡಬೇಕಾದಂತಹ ಜವಾಬ್ದಾರಿ ನಮಗಿದೆ. ಆದ್ದರಿಂದ ಇವು ಎಲ್ಲದರ ಬಗ್ಗೆ ವಿಶೇಷವಾಗಿ ವಿಸ್ತೃತವಾದಂತಹ ವಿಡಿಯೋಗಳನ್ನು ಮಾಡ್ತಾ ಹೋಗ್ತೇನೆ. ಎಲ್ಲ ವಿಡಿಯೋಗಳನ್ನು ನೋಡ್ತಾ ಹೋಗಿ, ನಿರ್ಧಾರ ನಿಮ್ಮ ಕೈಯಲ್ಲಿದೆ. ದಯವಿಟ್ಟು ವಿದ್ಯಾರ್ಥಿಗಳ, ಯುವಕರ ಭವಿಷ್ಯ ಎಲ್ಲರೂ ಕೂಡ ಉತ್ತಮವಾದ ರೀತಿಯಲ್ಲಿ ರೂಪಿಸುವುದಕ್ಕೆ ನಾವು ನೀವೆಲ್ಲರೂ ಕೂಡ ಪಣ ತೊಡೋಣ. ಈ ಒಂದು ಸಾಮಾಜಿಕವಾದಂತಹ ಪಿಡುಗು ಏನಿದೆ ಇದರಿಂದ ಹೊರಬರುವುದಕ್ಕೆ ನಾವೆಲ್ಲರೂ ಪ್ರಯತ್ನಿಸೋಣ ಅಂತ ಹೇಳ್ತಾ ಈ ಸಂಚಿಕೆಗೆ ಇಲ್ಲಿಗೆ ಪೂರ್ಣ ವಿರಾಮವನ್ನು ನೀಡ್ತಾ ಇದ್ದೇನೆ. ಧನ್ಯವಾದಗಳು.